ಮರ್ಯಾದೆಯಾಗಿ ಮಾತಾಡಲ್ಲಿ. ಸೀನಣ್ಣ ಸರ್, ಬನ್ನಿ ಇಲ್ಲಿ. ಏನು ನೀನೇನು ಹೊಡೆಯಕ್ ಬರ್ತೀಯಾ? ಏನು ಹೊಡೆಯಕ್ ಬರ್ತೀಯಾ? ಶಾಟ ಗೀಟ ಅಂತ ಮಾತಾಡ್ತೀಯಾ? ಬಸ್ ಸ್ಟ್ಯಾಂಡಲ್ಲಿ ಯಾಕೆ ಬಂದೆ ನೀನು? ಬಸ್ ಸ್ಟ್ಯಾಂಡ್ ಲೋಕಲ್ ಬಸ್ ಅಂತ ನೋಡಿ ಸರ್. ಗೊತ್ತಿಲ್ಲ ಸರ್ ನಮ್ಗೆ, ಬಸ್ ಹತ್ಸಕ್ಕಂತ ಬಂದಿದ್ದು. ರಿವರ್ಸ್ ಹಾಕೊಂತ ಗಾಡಿ ಗೊತ್ತಿಲ್ಲ ಸರ್ ನಮ್ಗೆ, ಬಸ್ ಹತ್ಸಕ್ಕಂತ ಬಂದಿದ್ದವ್ರು. ಏನ್ ಶಾಟ ಗೀಟ ಅಂತ ಮಾತಾಡ್ತೀಯಾ? ಗೊತ್ತಿಲ್ಲ ನಮ್ಗೆ. ನಾವು ಲೋಕಲ್ಲೇ. ಲೋಕಲ್ ಆದ್ರೆ ಒಳಗಡೆ ಬರ್ತೀಯಾ? ಸರ್, ಯಾಕೆ ಶೂಟ್ ಮಾಡ್ತಾ ಇದ್ದೀರಾ? ಏನ್ ಶೂಟ್ ಮಾಡ್ತೀಯಾ? ಮರ್ಯಾದೆ ಮಾತಾಡೋದು ಇದ್ದಾನೆ ಸರ್ ನನ್ನ.
ಮಾಡಿಲ್ಲ ಸರ್, ತಿಳ್ಕೊಂಡಿದ್ಯಾ ನೀನು? ಸಾರಿ ಸರ್, ನಾವು ಆ ಥರ ಮಾಡಿಲ್ಲ. ಇಲ್ಲೇ ಒಂದು B P Ed M P Ed ಎಲ್ಲ ಇಲ್ಲೇ ಮಾಡಿದ್ದು, ಕೆ ವಿ ಎಲ್ಲೇ ಮಾಡಿದ್ದು.
ಅಲ್ಲ, ಏನು ಕೆಲಸ ಮಾಡ್ತೀರಿ?
Physical education director P T sir.
ಎಲ್ಲಿ?
ಇಲ್ಲೇ ಮಾಡ್ತಾ ಇರೋದು, ಕೆ ವಿ ಕೆ ವಿ ಎಲ್ಲೇ.
ನಿಮ್ಮ ಹೆಸರು?
ಸುರೇಶ್.
K S R T C bus stand ಒಳಗಡೆ ನೀವು ಎಂಟ್ರಿ ಆಗ್ಬಾರ್ದಲ್ಲ ಟೂ ವೀಲರು.
ಸರ್, ಗೊತ್ತಿಲ್ದಿರ ಮಾಡಿದ್ದೀನಿ ಸರ್, ಗೊತ್ತಿಲ್ದಿರ ಬಂದ್ಬಿಟ್ಟಿದ್ದೀನಿ ಸರ್. ಗೊತ್ತಿದ್ದಿರ ಬಂದಿದ್ದೀನಿ ಸರ್. ನಾವೇನೇ ನಾವು ನ್ಯಾಯಯುತವಾಗಿ ಯಾವುದೇ ರೀತಿ ತಪ್ಪಾಗಿ ಮಾತಾಡಿಲ್ಲ ನಾವು.
ಒಬ್ಬ ಆಫೀಸರ್ ಮೇಲೆ ಮ್ಯಾನ್ ಹ್ಯಾಂಡಲ್ ಮಾಡಿದ್ದೀರಿ ಅಲ್ಲ, ಮ್ಯಾನ್ ಹ್ಯಾಂಡಲ್ ಮಾಡ್ತಿದ್ದೀರಲ್ವಾ
ಏನಾದ್ರು ಮಾಡಿ
ಅಲ್ಲ, ಹೊಡಿಯಕ್ ಹೋಗಿರೋದು ಎವಿಡೆನ್ಸ್ ಕೂಡ
ಅದು?
ನಾ ಯಾವುದೇ ಇಲ್ಲ, ನಾವ್ ಯಾವ್ದು ಅವ್ರು ನಮ್ಮ ಮೇಲೆ
ಇದೆಯಲ್ಲ.
ಏ,
ಮಾತಾಡಿದಾರೆ ಅವತ್ತು ನಾವು ಯಾವ ಥರ ಮಾಡಿಲ್ಲ ಯಾವತ್ತೂ. ತಗೊಳ್ಳಿ ಸರ್. ಯಾವ ಊರು ನಿಮ್ದು? ಸರ್, chikkaballapura chikkaballapura district, Manchanahalli ನಮ್ಮದು
ನಿಮ್ದು ಯಾವರು? ಬಸ್ ಸ್ಟ್ಯಾಂಡಿಗೆ ಏನಕ್ಕೆ ಬಂದಿದ್ದೀರಿ ನೀವು?
ಸರ್. ಹೋಗ್ಬೇಕು, ಊರಿಗೆ ಹೋಗ್ಬೇಕಂತ ಬಂದಿರೋದು, ಇನ್ನೇನಿಲ್ಲ
ಅಲ್ಲ, ಬೈಕ್ ತೊಗೊಂಡು ಒಳಗಡೆ ಏನಕ್ಕೆ ಬಂದ್ರಿ?
ಸರ್. ನಮ್ಮವ್ರಿಗೆ ಹತ್ಸ್ಬೇಕಂತ ಬಂದಿದ್ದು ನಾನು. ನಮ್ಮ ನಮ್ಮ ಟೀಚರ್ನ ಹತ್ಸ್ಬೇಕಂತ ಇಲ್ಲಿ ಬಂದಿದ್ದು ಬಸ್ ಸ್ಟ್ಯಾಂಡ್ಗೆ, ಬಸ್ಗೆ.
ಸರಿ, ಬಸ್ ಸ್ಟ್ಯಾಂಡ್ ಒಳಗಡೆ ಬೈಕ್ ಬರೋ ಹಾಗಿಲ್ವಲ್ಲ?
ಸರ್, ನಾನು ಗೊತ್ತಿ ಅದು ಅಲ್ಲಿ ಹೇಳಿದ್ರೆ ಯಾರು ಹೇಳೋ ಹೇಳಿಲ್ಲ ಸರ್. ಮಾರ್ನಿಂಗ್ ಟೈಮ್ ಎಲ್ಲರೂ ಬರ್ತಾ ಇದ್ರು, ಮಾರ್ನಿಂಗ್ ಟೈಮ್ ಅಂದ್ಬಿಟ್ಟು ಬಂದಿರೋದಷ್ಟೇ.
ಹ್ಞೂ.
ಬಿಟ್ಟು ಯಾರೋ ಟ್ರಾಫಿಕ್ ಇರಲ್ಲ, ಮಾರ್ನಿಂಗ್ ಟೈಮ್ ಅಂದ್ಬಿಟ್ಟು ಬಂದಿರೋದಷ್ಟೇ
ಈಗ ಅವರು ನಿಮಗೆ ಏನು ಮಾಡಿದ್ರು ಬಂದು?
ಸರ್. ಬಂದ ತಕ್ಷಣ ಗಾ ಗಾಡಿ ಕೀ ಕಿತ್ಕೊಂಡ್ರು ಅಷ್ಟೇ ಸರ್. ಕೊಡಿ ಅಂತ ಕಿತ್ಕೊಂಡಿದ್ದು, ನಾನು ಹೋಗಿ ಇಸ್ಕೊಂಡಿದ್ದೇನೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಮಾಡಿಲ್ಲ
ನೀನು ಬಸ್ ಸ್ಟ್ಯಾಂಡ್ ಒಳಗಡೆ ಬರೋದೇ ತಪ್ಪು, ಯಾಕೆ ಬಂದಿದ್ದಿಲ್ಲ ಒಳಗಡೆ?
ಸರ್. ನಾನು ತುಪ್ಪಿದೆ ಸರ್, ಬಂದಿರೋದು ತುಪ್ಪು ಸರ್ ನಂದು.
ಏಯ್
ನಾನು ಗಾಡಿ ಬಂದಿರೋ ತುಪ್ಪಿದೆ.
ಆಯ್ತು, ಬಂದಿದ್ಯಾ, ಕ್ಷಮೆ ಕೇಳ್ಬಿಟ್ಟು ಹೋಗ್ಬಿಟ್ಟು ಅವ್ರ ಮೇಲೆ ಯಾಕೆ ಅವ್ರ ಮೇಲೆ ದಬ್ಬಾಳಿಕೆ ಯಾಕೆ
ಕ್ಷಮೆ ಹೇಳಿದ್ದೇನೆ ಸರ್. ಸರ್, ಒಂದು ಸಲ
ಏ ಬನ್ರಿ
ಮಾಡಿದ್ದು?
ಅಲ್ಲ, ನೂರು ಸಲ ಕ್ಷಮೆ ಕೇಳಿದ್ದೇನೆ ನಾನು.
ಈ ಕಡೆ.
ಅಲ್ಲಾಗ ವಿಡಿಯೋ ನೀನಾಗಿ ನೀನ್ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತೀಯಲ್ಲ.
ಇಲ್ಲ, ಆ ಥರ ಯಾವ್ದು ಮಾಡಿಲ್ಲ ಸರ್. ನಾನು ಹೇಳಿದ್ದೆ ಸರ್, ನಾವೇನು
ಮಾಡ್ಕೊಳ್ಬೇಡ ಮರೆಯ. సార్ ఉన్నాను.
ಏನು ಇವರು ಅಷ್ಟು
ನಾವು ಸಂಚಾರ ಟಿ ಸಿ ಆರ್ ಕೆಲಸ ಮಾಡ್ತಾ ಇದ್ದೀನಿ ಬಸ್ ಸ್ಟ್ಯಾಂಡ್ ಅಲ್ಲಿ. ಇಲ್ಲಿ ಬಸ್ ಸ್ಟ್ಯಾಂಡ್ ಒಳಗಡೆ ಟೂ ವೀಲರ್ ಬಂದಾಯ್ಪ. ಬಂದಿದ ತಕ್ಷಣ ಬರ್ಬೇಡ್ರಿ ಒಳಗಡೆ, ಯಾಕೆ ಬರ್ತೀರಾ ಒಳಗಡೆ ಎಲ್ಲ ನೀವು ಇದನ್ನ ತಕೊಂಡು ಗಾಡಿನ ತಗೊಂಡು ಅಂದ್ರೆ, ನೀನ್- ನೀನೇನು ಹೇಳ್ತಾ ಇದ್ರೆ ಮುಂದಕ್ಕೆ ಬರ್ತಾನೆ ಇದ್ದಾನೆ. ಅದಕ್ಕೆ ಏನಪ್ಪ ಹೇಳ್ತಾ ಇದ್ರೆ ಬರ್ತಾನೆ ಇದೆಯಾ ಅಂತ ಬೀಗ ತಕೊಂಡ್ರೆ, ಶಾಟ ತೆಗಿಯಕ್ಕ ಇರೋದ್ ನೀನ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇದು ಏನ್ ಬ- ಬೀಗ ಮುಟ್ತೀಯ, ಶಾಟ ತೆಗಿಯಕ್ಕ ಇರೋದು ಅಂದ. ನನಗೆ ಏ ಏನ್ ಹಂಗ್ ಮಾತಾಡ್ತಾ ಇದೀಯ ಅಂತ ಹೇಳ್ಬಿಟ್ಟು ಬೀಗ ಕಿತ್ಕೊಂಡು ಈ ಸೈಡ್ ಬಂದೆ.
ಕೈ ಕೈ ಸುಧಾಕರ.
ಬಂದ್ರೆ ಕೈ ಎತ್ಕೊಂಡೇ ಬರ್ತಾ ಇದ್ದಾನೆ, ಹೊಡಿಯಕ್ ಹೊಡಿಯಕ್ಕೆ ಬರ್ತಾ ಇದ್ದಾನೆ. ಹಾ, ಏನ್ ಮಾಡ್ತೀಯ ನೀನು, ನನ್ನ ಪಕ್ಕ ಲೋಕಲ್ ನಾನು, ಏನ್ ಮಾಡಕ್ಕಾಗುತ್ತೆ ನಿನ್ ಕೈಯಲ್ಲಿ ಅಂತ ಹೇಳ್ಬಿಟ್ಟು ಹೊಡಿಯಕ್ ಹೊಡಿಯಕ್ಕೆ ಬರ್ತಾ ಇದ್ದೆ. ನಾನು ಕೇಳ್ದೆ, ಏ ಏನಪ್ಪಾ ಹಂಗ್ ಲೋಕಲ್ ಅಂದ್ರೆ ನಿನ್ಗೆ ನೀನೇನ್ ಬೇಕಾದ್ರೂ ಮಾಡ್ಬೋದಾ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತೀಯ ನೀನು ಅಂತೇಳಿ ಬೈದೆ ನಾನು.
ಆಮೇಲೆ ಏನಾಯ್ತು?
ಆಮೇಲೆ ಬಂದ್ರು ಸರ್, ಅಲ್ಲಿ ಪ್ರೂಫ್ ಇದೆ, ನಮ್ ಡಿ ಸಿ ಸಾಹೇಬ್ರೆಲ್ಲ ಇಲ್ಲೇ ಇದ್ರು, ನೋಡಿದ್ರು. ಏ ಯಾಕಪ್ಪ ಹಂಗೆಲ್ಲ ಮಾತಾಡ್ತೀನಿ ಅಂತ ಅವರು ಗದರ್ಸಿದ್ರು. ಇವಾಗ ಒನ್ ಒನ್ ಟೂಗೆ ಕಂಪ್ಲೇಂಟ್ ಮಾಡಿ ಕರ್ಕೊಂಡು ಹೋಗ್ತಾರೆ.
ಏನಕ್ಕಂತ ಅವ್ರು ಇಲ್ಲಿಗೆ ಬಂದಿದ್ದು?
ಎಲ್ಲ ಹೋಗಕ್ಕೆ ಬಂದಿದ್ದಾರೆ sir. Two wheeler bus stand ಒಳಗಡೆ ಬರೋಗಿಲ್ಲ.
bus stand ಒಳಗೆ?
ನಾವು ಆ ಕಡೆ ಅಲ್ಲಿ ಫಸ್ಟ್ ಗೇಟ್ ಅಲ್ಲಿ ಬೋರ್ಡ್ ಹಾಕಿದೀರಿ, ಆ ಕಡೆ ಎಂಟ್ರೆನ್ಸ್ ಅಲ್ಲಿ ಈ ಕಡೆ ಎರಡು ಕಡೆಯಿಂದನೂ ಬೋರ್ಡ್ ಹಾಕಿದೀವಿ ಸರ್, ನಾವು ಗಾಡಿ ಒಳಗಡೆ ಬರೋಂಗಿಲ್ಲ ಅಂದ್ಬಿಟ್ಟು.
ಹಾಂ,
ಆದ್ರೂ ಬರ್ತಾ ಇದ್ರು. ಏನೋ ಪೇಷಂಟ್ಸ್ ಇಲ್ಲ ಬೇರೆ ಏನಾದ್ರೂ ಎಮರ್ಜೆನ್ಸಿ ಇದ್ರೆ ನಾವೇ ಕರ್ಕೊಂಡು ಹೋಗಿ ಬಸ್ ಹತ್ಸ್ತೀವಿ ಸರ್, ನಮಗೂ ಮಾನವೀಯತೆ ಅನ್ನೋದಿದೆ. ಅದ್ ಬಿಟ್ಟು ಇವರು ಯೂನಿಫಾರ್ಮ್ ಅಲ್ಲಿ ಇದೀರಿ, ಕೆಲಸ ಮಾಡ್ತಾ ಇದೀರಿ, ನಮ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ನಾವ್ ಈ ಕೆಲಸ ಮಾಡ್ತಾ ಇದ್ದೀರಿ ಅಂತ ಗೊತ್ತಿದ್ದು ಅವನಿಗೆ ಬಂದು ಏಕ್ದಮ್ ಹಂಗೆ ಒಬ್ರ ಮೇಲೆ ಹೆಣ್ಮಗು ಮೇಲೆ ಮಾತಾಡೋದು ಸರಿ? ನಾವು ಕೇಳಿದ್ದಕ್ಕೆ ಇದ್ ಮಾಡಕ್ ಬರ್ತಾ ಇದ್ದಾನೆ, ರೋಪ್ ಆಗ್ತಾ ಇದ್ದಾನೆ, ಏನಂದ್ರೆ ಅದ್ ಮಾತಾಡ್ತಾ ಇದ್ದಾನೆ. ಏಕವಚನದಲ್ಲಿ ಮಾತಾಡಿದ್ರು ಸರ್. ಶಾಟ ತೆಗಿಯಕ್ಕೆ ಬ- ಇದೆಯಾ ನೀನ್, ಕೀಕ್ ಮುಟ್ತಾ ಇದೀಯಾ ನೀನು, ಬಿಡು ಕೀ ಅಂತಂದ. ಅದಕ್ಕೆ ಕೋಪ ಬಂದು ನಾನು ಕೀ ಕಿತ್ಕೊಂಡಿದ್ದು ನಿಜ. ಆಮೇಲೆ ಹೊಡಿಯಕ್ ಹೊಡಿಯಕ್ ಬರ್ತಾ ಇದ್ದಾನೆ ಸರ್.
ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತಂತ ಆವಾಜ್ ಹಾಕಿದ್ರ?
ಹಾ, ನಂಗೆ ನವೀನ್ ಕಿರಣ್ ಗೊತ್ತು, ಅವ್ರ್ ಗೊತ್ತು, ಇವ್ರ್ ಗೊತ್ತು, ಫೋನ್ ಮಾಡಿ ಮಾತಾಡಿ ಅವ್ರನ್ನ. ನಾನ್ ಲಕ್ ಪಕ್ಕ ಲೋಕಲ್ ನಾನು ಅಂದ. ಹೌದಪ್ಪ ನಾವು ಲೋಕಲ್ಲೇ, ನಿಲ್ಸು ಗಾಡಿನ, ನಾನು ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳ್ದೆ. ನಾನು ಇಷ್ಟು ಮಾತು ಅಂದಿದ್ದೀನಿ, ಅವ್ನು ನಾನು ಹೊಡೆದೇ ಇಲ್ಲ, ಹಂಗೆಲ್ಲ ಮಾತಾಡೋದು ಸರಿ ಅಲ್ವಾ?